ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ದಿನಾಂಕ 3ರಿಂದ 12 ತಾರೀಕಿನವರೆಗೆ ಬಸವ ಭೂಮಿಯಲ್ಲಿ ಶರಣ ವಿಜಯ ಉತ್ಸವ, ಅಂದರೆ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಂದಿನ ಎಲ್ಲ ಕೆಟ್ಟ ವ್ಯವಸ್ಥೆಯನ್ನು ಕಂಡು ಜಾತಿರಹಿತ ಸಮಾಜ, ಇಡೀ ಜಗತ್ತವನ್ನೇ ಮೆಚ್ಚತಕ್ಕಂತಹ ಒಂದು ಧರ್ಮ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಪ್ರತಿಯೊಂದು ಜೀವಗಳಲ್ಲಿ ಶಿವನಿದ್ದಾನೆ ಎಂದು ಈ ಸತ್ಯವನ್ನು ತಿಳಿಸಿಕೊಡುವ ಸಲುವಾಗಿ ಇಷ್ಟಲಿಂಗವನ್ನು ಕೊಟ್ಟಿದ್ದಾರಲ್ಲ, ಅಂತಹ ಸಂದರ್ಭದಲ್ಲಿ ಸ್ವಾರ್ಥಿಗಳು, ದುರಾಶೆ ಉಳ್ಳವರು, ಕೊಂಡಿ ಮಂಚಣ್ಣ ವರ್ಗದವರು, ಕುತಂತ್ರವಾದಿಗಳು ಅಂದು ಬಸವಣ್ಣನವರ ಮೇಲೆ ಇಲ್ಲ ಸಲ್ಲದ ಸುಳ್ಳುಗಳನ್ನು ಇದು ಮಾಡಿ ಕ್ರಾಂತಿಯಾಗಿ ಹೋಗಿದೆ. ಅಂದಿನ ದಿವಸ ಶರಣರ ಒಂದು ಕೊಲೆಯಾಗಿದೆ. ಶರಣರು ಇಡೀ ಜಗತ್ತವನ್ನೇ ಎಲ್ಲ ಮಾನವ ಜೀವರಾಶಿಗಳಿಗೂ ಲೇಸನ್ನೇ ಬಯಸುವ ಸಲುವಾಗಿ ವಚನಗಳನ್ನು ಬರೆದಿರ್ತಕ್ಕಂತಹ ಅನುಭವದ ವಚನಗಳನ್ನು ಸುಟ್ಟಿದ್ದಾರೆ. ಆದರೂ ಕೂಡ ಇನ್ನೂ 25,000 ವಚನಗಳು ಲಭ್ಯವಾಗಿವೆ. ಅವತ್ತ ಬರೀ ಅಲ್ಲಮ ಪ್ರಭುರವರು Anubhava mantapದ ಅಧ್ಯಕ್ಷರು ಅವರೊಬ್ಬರದ್ದೇ 2,80,00,000 ಗಳಿದ್ದು ಅಂತ ಹೇಳ್ತಾರೆ ಒಂದು ವಚನದಲ್ಲಿ. ಆದರೆ 770 ಜನ ಅಮರಗಳ ಗಣಗಳು, ಲಕ್ಷದ ಮೇಲೆ 96,000 ಶರಣರು, ಎಷ್ಟು ವಚನಗಳಿದ್ದಿರಬೇಕು? ಸ್ವಲ್ಪ ವಿಚಾರ ಮಾಡಿರಿ ಲಿಂಗಾಯತರೇ, ವಿಚಾರ ಮಾಡಿರಿ. ಆದ್ದರಿಂದ ಈ 10 ದಿವಸದವರೆಗೆ ನಮ್ಮ ಜಗನ್ಮಾತೆ ಜ್ಞಾನದ ಜ್ಯೋತಿ, ವಿಶ್ವಜ್ಯೋತಿ, ಜಗಜ್ಯೋತಿ ಅಕ್ಕ ಮಹಾದೇವಿರವರ ದಿನನಿತ್ಯ ಅವರದ್ದೇ ಆಗಿರ್ತಕ್ಕಂಥ ವಚನಗಳ ಮೂಲಕ ನಾವು ನಮ್ಮ ಈ ಶರಣ ವಿಜಯ ಉತ್ಸವ ನಾಡ ಹಬ್ಬವನ್ನು ಆಚರಿಸುತ್ತಿದ್ದೇವೆ ನಮ್ಮ ಮನೆಯಲ್ಲಿ. ಲಿಂಗಾಯತರಾದವರು ಕೂಡ ಪ್ರತಿಯೊಬ್ಬರು ಇಂತಹ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಬದುಕಿದರೆ ನಿಜಕ್ಕೂ ಅವರ ಬಾಳು ಬಂಗಾರವಾಗಲಿದೆ. ಇವಾಗ ಒಂದು ಅಕ್ಕ ಮಹಾದೇವಿರವರ ವಚನ. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿರದ ಸತಿ ಸುತರರು ತಮ್ಮ ತಮಗೆ ಹರಿದು ಹೋಗುತ್ತಿದ್ದಾರೆ. ಬೇಡ ಬೇಡವೇ ಬೇಡ ಬೇಡವೆಲೇ ಬಂಜೆಯಾಗಿ ಕೆಡಬೇಡ, ಬೇಡ ಬೇಡವೆಲೆ ಬಂಜೆಯಾಗಿ ಕೆಡಬೇಡ, ಬಯಲಿಂಗೇ ಮನವೇ, ಬಯಲಿಂಗೇ ಮನವೇ ಚನ್ನ ಮಲ್ಲಿಕಾರ್ಜುನನ ಶರಣರ ಸಂಘದಲ್ಲಿ. ನೋಡಿ, ಚನ್ನ ಮಲ್ಲಿಕಾರ್ಜುನ ಶರಣರ ಸಂಘದಲ್ಲಿ ಹೊಣೆ ಹೊಕ್ಕು ಬದುಕು ಕಂಡ ಮನವೇ. ಅಕ್ಕ ಮಹಾದೇವಿರವರ ಈ ವಚನ ಏನು ಹೇಳಿಕೊಡುತ್ತಂದರೆ, ನಮ್ಮ ಈ ಅಂತರಂಗದಲ್ಲಿರ್ತಕ್ಕಂತಹ ಜಗದೀಶನನ್ನು ನಾವು ಅರಿತುಕೊಳ್ಳಲೇಬೇಕೇ ಆಗಿದ್ದರೆ ಶರಣರ ಸಂಘವೇ ಮುಖ್ಯವೆಂದು ಹೇಳಿದ್ದಾರೆ. ಯಾವುದೇ ಮಾನವ ನಿರ್ಮಿತ ಗುಡಿ ಗುಂಡಾರಗಳಲ್ಲಿ ದೇವನಿದ್ದಾನೆ ಅಂಥೇಳಿ Basava Kalyan ದ ಶರಣರು ಯಾರೂ ಹೇಳಿಲ್ಲ. ಆ ಕಾರಣಕ್ಕಾಗಿಯೇ ಇಡೀ ಜಗತ್ತವನ್ನೇ ಒಂದು ಮಾನವ ಲೋಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಒಂದು 12ನೇ ಶತಮಾನದ ಇತಿಹಾಸ ಇವತ್ತು ಎಲ್ಲರೂ ನಾವು ಅರ್ಥ ಮಾಡಿಕೊಳ್ಳಬೇಕು. ಮತ್ತು ಮಹಿಳೆಯರಲ್ಲಿ ಒಂದು ವಿನಂತಿ, ಅನೇಕ ಹಬ್ಬಗಳ ಆಚರಿಸಲಿಕ್ಕೆ ನಾವು ಬೇಡ ಅಂತ ಹೇಳೋದಿಲ್ಲ, ಆದರೆ ಆ ಆಚರಣೆ ಮಾಡೋದ್ರ ಮುಖಾಂತರ ನಮಗೆ ಏನಾದರೂ ಒಂದು ಜ್ಞಾನ ಸಿಗಬೇಕು. ಜೀವನದಲ್ಲಿ ಯಾವ ರೀತಿ ಬದುಕಬೇಕು, ಎಂತಹ ಮಾತುಗಳನ್ನು ಆಡಬೇಕು, ಎಲ್ಲರಲ್ಲಿ ಯಾವ ರೀತಿ ನಾವು ವಿನಯದಿಂದ ಬದುಕಬೇಕು, ಇದೆಲ್ಲ ನಮಗೆ ಹೇಳಿಕೊಟ್ಟವರು ಯಾರೇ ಇರಲಿ, ಇವತ್ತು ನಮಗೆ ಯಾರಾದರೂ ಸಿಗ್ತಾ ಇದ್ದಾರೆ ಅಂದರೆ ಬಸವಾದಿ ಶಿವಶರಣರು, ಅಕ್ಕ ಮಹಾದೇವಿ ಎಂದು ಹೇಳಲು ನಾವು ಹೆಮ್ಮೆ ಪಡುತ್ತೇವೆ. ಈ ವಚನ ಏನು ಹೇಳಿಕೊಡುತ್ತೆ ಅಂದರೆ, ಪ್ರತಿಯೊಬ್ಬರ ಆಯುಷ್ಯ ಒಂದೊಂದು ದಿವಸ ಆಯುಷ್ಯ ಹೋಗ್ತಾ ಇದೆ, ಭವಿಷ್ಯ ನಾಳೆ ಯಾವ ರೀತಿ ಬದುಕು ಅದು ತೋಗ್ತಾ ಇದೆ. ಕೂಡಿದ್ದ ಸತಿ ಸುತ್ತಿದವರು ಅಂದರೆ ಕುಟುಂಬದಲ್ಲಿ ಎಲ್ಲರೂ ಕೂಡಿದ್ದಾಗ ಒಬ್ಬರೊಬ್ಬರು ಹಿಂದೆ ಮುಂದೆ ಹೋಗ್ತಾ ಇರುತ್ತೇವೆ, ಏನು ಹೋಗುತ್ತಿದ್ದಾರೆ. ಬೇಡ ಬೇಡವೆಲೆ ಬಂಜೆಯಾಗಿ ಕೆಡಬೇಡ ಅಂದರೆ, ಬಂಜೆ ಅಂದರೆ ಮಕ್ಕಳೆಲ್ಲ ಆಗಲಾರದವ್ರಿಗೆ ಹೇಳ್ತಾರೆ. ಹಾಗೆ ಅಂತರಂಗದಲ್ಲಿ ದೇವನನ್ನು ಒಲಿಸಿಕೊಳ್ಳದೆ ಯಾರು ಇರ್ತಾರಲ್ಲ ಅವರೆಲ್ಲರಿಗೂ ಗೊಡ್ಡ ಅಂತ ಹೇಳಿದ್ದಾರೆ. ಗೊಡ್ಡು ಗೊಡ್ಡು ಅಂದರೆ ಬಂಜೆ, ಬಂಜೆಯಾಗಿ ಕೆಡಬೇಡ. ಬಯಲಿಂಗೆ ಮನವೇ, ಅಂತರಂಗದಲ್ಲಿ ದೇವನಿದ್ದಾನೆ, ಆದರೆ ಬಯಲ ರೂಪದಲ್ಲಿ ಇದ್ದಾನೆ, ನಮಗೆ ಯಾರಿಗೂ ಕಾಣುವುದಿಲ್ಲ. ನೋಡಿ, ಹೊರಗಡೆ ಗಾಳಿ ಇದೆ ಅಂತ ಹೇಳಿದ್ರೆ ನಾವೆಲ್ಲ ಜೀವರಾಶಿಗಳು ಬದುಕ್ತಾ ಇದ್ದೀವಿ, ಆದರೆ ಗಾಳಿಯ ಸ್ವರೂಪ ಹೇಳಲು ಬರುತ್ತದಾ? ಸೂರ್ಯ ಇದ್ದಾನೆ, ನೋಡ್ಲಿಕ್ಕೆ ಚಿಕ್ಕವನಾಗಿದ್ದಾನೆ, ಜಗತ್ತು ತುಂಬ ಒಬ್ಬನೇ ಇದ್ದಾನೆ. ಅವನು ಬೇರೆ ಬೇರೆ ಕಡೆ ಬೇರೆ ಬೇರೆ ಸೂರ್ಯ ಇದ್ದಾನಾ? ಇಲ್ಲ. ನೆಲ ಒಂದೇ, ಜಲ ಒಂದೇ, ಗಾಳಿ ಒಂದೇ, ಸೂರ್ಯ ಒಂದೇ, ಚಂದ್ರ ಒಂದೇ, ಆಕಾಶ ಎಲ್ಲವನ್ನು ಒಳಗೊಂಡಿರ್ತಕ್ಕಂತಹ ಪಂಚಮಹಾಭೂತದಿಂದ ನಮಗೆ ಸೃಷ್ಟಿಕರ್ತ ಒಬ್ಬ ದೇವ ಎಲ್ಲರನ್ನ ಮಾಡಿದ್ದಾನಲ್ಲ, ಅಂಥ ದೇವನನ್ನು ನಮ್ಮ ಅಂತರಂಗದಲ್ಲಿ ಒಲಿಸಿಕೊಳ್ಳುವ ಸಲುವಾಗಿ ಈ 9 ದಿವಸ ನಾವು ಅಕ್ಕ ಮಹಾದೇವಿರವರ ವಚನಗಳನ್ನು ಓದೋದ್ರ ಮೂಲಕ ಒಂದು ಸತ್ಯದ ಜ್ಞಾನವನ್ನು ಅರಿತುಕೊಂಡು ಬದುಕಿದರೆ ಜೀವನ ಒಂದು ಬಾಳು ಬಂಗಾರವಾಗುತ್ತದೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಈ ಅಕ್ಕ ಮಹಾದೇವಿ, ಜಗನ್ಮಾತೆ ಅಕ್ಕ ಮಹಾದೇವಿ ವಚನ ಸರಿ ಅನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಯಾರ್ಯಾರು ಮಾಡ್ತಾರಲ್ಲ ಅಂಥವರು ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗುತ್ತಾರೆ, ಮಾನವ ಜೀವರಾಶಿಗಳ ಒಂದು ಲೇಸನ್ನೇ ಬಯಸುತ್ತಾರೆ ಎಂದು ಹೇಳ್ತಾ, ತಮ್ಮೆಲ್ಲರಿಗೂ ಸರಿ ಅನಿಸಿದರೆ ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು.